ಏನ್ ಇವ್ರು ನನ್ನ ಮದುವೆ ಒಂದು ಮಾಡಬಾರ್ರು, ಹೆಣ್ಣು ಹುಡುಕಂದ್ರೆ ಹೆಣ್ಣು ಹುಡುಕಬಾರ್ರು ಇವ್ರು. ಏನ್ ಮದುವೆ ಅಂದ್ರೆ ಏನ್ ಐತ್ರೋ ಇದು ಕಟ್ಟ. ಯವ್ವ ಯವ್ವ,
ಬಾ ಬಾ ಬಾ, ಏನ್ ಮಾಡಿದ್ವಿ? ಬಾ ಬಾ, ಏನ್ ಮಾಡಿದೆ?
ಏನಪ್ಪ ಇಲ್ಲಿ ಕಡ್ಲಿ ಕಡ್ಲಿದಾಗ ಕಳೆ ತೆಗಾಕತ್ತೀನಿ.
ಹ್ಞೂ, ಒಳ್ಳೆ ತೆಗದೆ
ಏ ಏನೇನಪ್ಪ ಈಗ ಆಟ ಯಾಡ ಮೂ ಮುಗಿದ್ವಪ್ಪ.
ಯಾರ ಮುಂಬ ಇನ್ನು ಎರಡು ದಿನ ಆತು, ಒಂದು ವಾರ ಆತಲ್ಲಿ ತೆಗ್ಯಾಕೈತಿ ಸುಳ ಮಗನ.
ಹಾಪ ಯಪ್ಪ ಒಬ್ಬ ಅದಾನ ಯಪ್ಪ, ಏನ್ ನನಗೇನು ಮದುವೆ ಮಾಡಿ ಇಬ್ಬರು ಕುಡಿ ತೆಗಾಕಪ್ಪ.
ಮದ್ವಿ ನಿನ್ನ ಸಂಬಂಧ ಊರಾಗ ಹುಡುಕ್ಯಾಡಿ ಏಜೆಂಟ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಬಂದಾನೆ.
ಹ್ಞೂ ಯಪ್ಪ
ಏನ ಮತ್ತೊಂದು ಇಬ್ಬರು ಏಜೆಂಟ್ರಿಗೆ ಕೇಳಾಕತ್ರಲ್ಲ ಕನ್ಯದಾವಂತೇಳಿ, ಮತ್ತು ಅವ್ರಿಗೆ ಹೋಗಿ ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಬನ್ನಿ. ದುಡ್ದಿದ್ದು ಬಾಯೆಲ್ಲ ನೀನು ಹೆಡ್ಕ ಬಿಡಾಕತ್ತಲ್ಲ, ನಾಲ್ಕು ಸುಳ ಮಗ ನೀನು ಮದ್ವೆ ಮಾಡ್ಬೇಕಂತೇಳಿ.
ಯಪ್ಪ ಹಿಂಗ ಅನ್ನಾಕತ್ತೀನಿ ಹತ್ತು ವರ್ಷ ಆತಪ್ಪ ನಂದು ಯಾವಾಗ ಮದುವೆ ಮಾಡುದ್ರಿ? ಮತ್ತೆ ಬದುವ್ಯಾರ ಯಾವಾಗ ಮುಟ್ಬೇಕು, ಕಳ್ಯಾರ ಯಾವಾಗ ಮುಟ್ಬೇಕ?
ಹಾಂ ಹಾಂ ಹಾಂ, ದೊಡ್ಡ ಅಲ್ಲ ನನಗೆ
ಹ್ಮ್ ಅಲ್ಲಿ ಯಪ್ಪ, ಅಲ್ಲ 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 ಅಲ್ಲಿ ಯಪ್ಪ,
ಕುಂದ್ರಲ್ಲ.
ಅಲ್ಲಿ ಯಪ್ಪ ಇಲ್ಲಿ ಕುಡ್ದಾನೆ ಯವ್ವ, ನೀವು ಹೊಡ್ಯಾಕತ್ತ ನೋಡುವ ಯವ್ವ.
ಎದಕ್ ಬಡಿಯತ್ತೀರಿ ಹುಡುಗನ? ಬರೇ ಬಡದ್ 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 ಹುಡುಗನ್ ಬಡದ್ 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 ನಮ್ಮ ನಮ್ಮನ್ ಬಡದ್.
ಅಲ್ಲ ಅಲ್ಲ ಬೇಯವ್ವ,
ಮೊದಲ ಹುಡುಗಿ ಹೆಣ್ ತೆಗೆದ್ ಮದ್ವಿ ಮಾಡೋದ್ ಕಲ್ಕೋದ್ ಬಿಟ್ಟ ರೊಕ್ಕ
ಅಲ್ಲ
ಬರ್ರಿ ಬರ್ರಿ
ಕೊಟ್ ಬರೀ ಏಜೆಂಟ್ರಿ,
ಏನು ಮದ್ವೆ?
ಬರ್ರಿ ಬರ್ರಿ, ಕುಂದ್ರ ಬರ್ರಿ
ಹಾ
ಬರೀ ಏಜೆಂಟ್ರಿ ರೊಕ್ಕ ಕೊಡದ ಆತ್.
ಬರ್ರಿ, ಸುಮ್ಮನೆ ಕುಂದ್ರ ಕುಂದ್ರ ಕುಂದ್ರ
ನೀವು ಮುಂದಕ್ಕೆ ಹೋಗಿ ಹೆಣ್ ಹುಡುಕಿದ್ರ ಮಕ್ಳು ಹೆಂಗ್ ಹತ್ತತೆ?
ಕುಂದ್ರ ಮೇಲೆ ಇಲ್ಲಿ.
ಬರ್ರಿ. ನೀವು ಹಂಗ ಮದುವೆ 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 ಅಂತೀರಿ, ಒಂದ್ ಸ್ವಲ್ಪ ನನ್ನ ಬಾಳ್ಯಾಗ ಹತ್ತಕದ್ನ ಸುಳ್ಳು ಮಗಳ ನಿನಗ. ನಾನು ಮೂವತ್ತು ಮೂವತ್ತೈದು ವರ್ಷಕ್ಕೆ ಮದುವೆ ಆಗೇನೆ. ನಾ ಏನ್ ನನಗೇನ ಹತ್ತು ಹದಿನೈದು ವರ್ಷಕ್ಕಂದ್ರ ಹೆಂಡ್ರನ್ ತನ್ನ ಮಗ್ಗನಾಗ ಮಲಗಿಸಿಲ್ಲ. ಎಲ್ಲಾಕು ಒಂದ್ ಸ್ವಲ್ಪ ಕಾಲ್ ಕೂಡ ಬರ್ಬೇಕ. ಹನಿ ಬರ ಶೆಟ್ಗೋ ತಾಯಿ ಬರ್ದಿರ್ಬೇಕಂದ್ರ ಯಾವ ಟೈಮ್ದಾಗ ಏನಾಗ್ಬೇಕು ಅದಾಕೈತೆ. ಒಂದಿಟ್ಟು ತಡ್ಕೋ.
ಮತ್ತೆ ನೀನು ಮೂವತ್ತು ವರ್ಷಕ್ಕೆ ನೀನು ಮದ್ವೆ ಮಾಡ್ಕೊಂತಿ, ಮೂವತ್ತ್ ಮೂರಕ್ಕ ನಂದು ಇನ್ನ ಕಡ್ಲಿ ಹೊಲ ದಾಟಿಲ್ಲ ಅಂತೀಯ.
ಹ್ಮ್ ಹ್ಮ್
ಮತ್ತ ನಾ ಒಬ್ಬ ಏನ್ ಮಾಡ್ಬೇಕು? ನನಗೊಂದ್ ಜೋಡ ಆದ್ರೆ ನಾನು ಮುಂದೆ ದಾಟಿಸ್ತೇನೆ.
ಆತ್ಲಿಯಪ್ಪ, ಆತ್ ತಕ್ಕೈತಿ. ರೈತರ ಮಕ್ಕಳಿಗೆ ಹೆಣ್ಣು ಕೊಡಬಾರ್ದು ನೀನ ಕಣ್ಣಾರ ನೋಡ್ತಿ. ಇಡೀ ಜಗತ್ತೆಲ್ಲ ಯಾರನ್ನ ಕೇಳ್ಬೇಕು ಯಾರು ಬಿಡ್ಬೇಕು ಎಲ್ಲಾ ಮಾಡಾಕತ್ತಾನೆ. ಮಗಳು ಒಬ್ಬಾಕದ ಕಾಲೇಜ್ ಕಲಿಯಾಕತ್ತಾಳ, ಆಕಿನ ದಾಟಿಸ್ಕಾರ ನೀನು ಮಾಡ್ತಾನ ಮದ್ವೆ ಒಂದಿಟ್ಟು ತಡ್ಕೋ.
ಅಲ್ಲಪ್ಪ, ಈಗ ನೀನು ತಂಗ್ಯಾಂದು ದಾಟಿಸ್ಬೇಕಂತ ಅಂತೀಯ.
ಹ್ಮ್
ಆ ಆಕಿನ ಒಬ್ಬಾಕಿನ ರೈತನ ಮಕ್ಕಳು ಕೊಟ್ರ, ಈಗ ನನಗೂ ಒಂದ್ ರೈತನ ಮಕ್ಕಳು ಹುಡುಗಿ ಕೊಡ್ತಾರ.
ಹ್ಮ್
ನೀ ಮತ್ತ ಅದನ್ನ ನೌಕರಿದಾರಿಗೆ ಅದ್ರ ಇದ್ರ ಅಂದ್ರೆ ಯಾರು ಕೊಡ್ತಾರ ಹೇಳು?
ಆತ ಆತ, ನೀ ಹೇಳುದು ಕರೆ ಐತೆ.
ಹ
ಒಂದಿಟ್ಟು ತಡ್ಕೋ. ಯಾರ ದೊಡ್ಡ ಮನ್ತಾನ ರೈತರು ಬಂದು ಅಂದ್ರ ನೋಡಿಕಾರ ಹುಡುಗಿ ದಾಟ್ಸೋಣ. ಆ ಹುಡುಗಿ ದಾ
ನೋಡ್ರಿ, ಇದನ್ನ ಹುಡುಗಂದು ಮಾತ್ ಪಾಪ ಹಂಗೂ ಬರ್ಬರ್ತಾ ವಯಸ್ಸಾತು. ನೀವ್ ಆ ಹುಡುಗ ಹೆಣ್ಣು ಕೊಡಂತ ಬಡಕ ನಮ್ಮನ್ ತಾಯಿ ಮಗನ ಬಡ್ಕೋತ ನಿಂದ್ರದ್ ಬ್ಯಾಡ್ರಿ.
ಹ್ಮ್
ಈಗ ಏಜೆಂಟ್ರಿಗೆ ರೊಕ್ಕ ಕೊಡದ್ ಬಿಡ್ರಿ.
ಹಾ
ನೀವ ಒಂದ್ ನಾಲ್ಕ್ ದಿನ ಹೊಲ ಮನೆ ಕೆಲ್ಸ ಬಂದಿಡ್ರಿ.
ಹ್ಮ್
ನಾನು ಮಗನ ಕರ್ಕೊಂಡ ಹೇಳ್ಕೊಂಡ ಮಾಡ್ತಾನೆ.
ಹ್ಮ್
ನೀವ್ ಹೋಗಿ ನಮ್ಮ ಮಗನು ನಾವ್ ರೈತರ ಮಕ್ಕಳು ಕೊಟ್ಟ ನಮ್ಮ ಮನಿಗೂ ರೈತರ ಮಗಳನ್ನ ತರುನು ಒಂದ್ ವಿಚಾರ ಮಾಡಿ ಮುಂದ ಮಾಡ್ರಿ. ಹಿಂಗ ಮಗನ ಹೊಡೆದು ಬಡ್ದು ವಯಸ್ಸಕ್ ಬಂದ್ ಮಗ ಅದಾನು ಹೊಡೆದು ಬಡ್ದು ಮಾಡ್ರಿ ಮನಿ ಬಿಟ್ಟು ಹೋದ್ರ ಏನ್ ಮಾಡುದ್ರಿ? ನಾವ್ ಇಷ್ಟೆಲ್ಲ ಹೊಲ್ದಾಗ ಹೊಲ್ದಾಗ ಶ್ರಮ ಪಟ್ಟು ದುಡ್ದಿದ್ವಿ, ಯಾರಿಗ್ ಮಾಡುದ್ರ ನಾವು?
ಹಾ, ತಡ್ಕೋ ತಡ್ಕೋ. ಬಾಳ್ ಬಾಳ ಯಾಕು ಬಾಳ ನಿನಗೂ ಗೊತ್ತೈತೆ. ನಾನು ದೊಡ್ಡ ಏ
ಆ ನೀ ಹಿಂಗ್ ಬಾಯಿ ಬಡ್ದು ಬಿಡ್ತೀಪ್ಪ.
ಏನ್
ಆ ಮತ್ ಹಿಂಗ್ ಬಾಯಿ ಬಡ್ದಿ ಬಿಡು ನಮ್ಮ ಒಂದ.
ಸುಮ್ಮನೆ ಕುಂದ್ರ, ಸುಮ್ಮನೆ ಕುಂದ್ರಲ್ಲ, ಮಾತಾಡ್ಬಿಡ, ಸುಮ್ಮನೆ ಕುಂದ್ರಲ್ಲ
ಈಗ ನೋಡೇ ಮುಂಬ ಆ ಮತ್
ಸುಮ್ನ ಕುಂದ್ರಪ್ಪ ನಿಮ್ಮ
ಓದ್ಸೋಳ ಮಗನ.
ಹಿಂಗ್ ಬಾಯಿ ಬಡಿಬಾರ್ದಪ್ಪ ನೀ.
ಅಪ್ಪ
ಹಂಗಲ್ಲ,
ಹ
ಹಂಗಲ್ಲ, ಸುಮ್ನ ಕುಂದ್ರಪ್ಪ, ನಿಮ್ಮ ಅಪ್ಪ ಏನ್ರ ಮಾಡ್ತಾನ.
ನಾ ನನಗ ಹೇಳ ಮದ ಕೇಳ.
ಆ ಏನ್ ಮಾಡ್ತಾನೆ ಬೇ ನೋಡ್ತಾನೆ ನಾನು. ಈಗ
ಏ
ಹಾ, ಆಗ್ಲಪ್ಪ, ಮತ್
ಮೂವತ್ತು ತಲೆ ಕೂದ್ ಬೆಳಗಾತು ನೋಡಿದಿಲ್ಲ ಮದ್ವಿ ಮಾಡುವಾಗ.
ಏ
ಏನ್ ನಿನ್ ಹಣೆ ಬರ್ದಾಗ ಏನೈತೆ
ಹಾ ಮತ್.
ಛೇ, ನಾ ಹೇಳ್ಬಿಡ ತರ್ತೀರನ? ನನಗೂ ಅರ್ಥ ಆಕೈತಿಪ್ಪ, ನನಗೂ ಬಾಳೆ ಅನ್ನೋದು ಏನನ್ನೋದು ಗೊತ್ತೈತೆ. ನೀನು ಮದ್ವಿ ಮಾಡ್ರೆ ನನ್ನ ಮನಿ ದೀಪ ಮುಂದೆ ಹೊಕ್ಕೈತೆ, ನೀ ಮದ್ವಿ ಮಾಡಲಿಲ್ಲ ಅಂದ್ರೆ ನನಗೂ ಬಂದ್ ಆಕೈತೆ.
ಯಾಪ ಮಕ್ಕ?
ನನಗೂ ದೇವ್ರ ನಿಮ್ಮ ಎಲ್ಲಾ ಕಡೆ ಅರ್ಥ ಆಕೈತಿ, ಎಲ್ಲಾ ಇದಕ್ಕೈತಿ. ರೈತರ ಮಕ್ಕಳಿಗೆ ಭಾಳ ಕಷ್ಟ ಇದ್ದಿದ್ದಕ್ಕೆ ಒಂದ್ ಸ್ವಲ್ಪ ಅನಿಸ್ತು. ನೀನು ನೀನು ನೀನು
ಬಾರಪ್ಪ ಬಾರಪ್ಪ, ಹೋಗ್ಬೇಡ.
ಆಗಿ ಹೋತೆ. ನಾ ಏನ್ ಮದ್ವಿ ಮಾಡಂಗಿಲ್ಲ ಏನ್ ಮಟ್ಟಂಗಿಲ್ಲ, ಹೊಲ ಅಡ್ಡಾಡಿ ಕಾರ್ ವಾರಿ ಮಾಡುದು ಒಂದ್ ಸಂಕಟ, ಮೊದ್ಲ ಕಾಲು ಕಳ್ಸೊಂದ್ ಸಂಕಟ. ಮನ್ಯಾಗ ನನಗೆ ಸಾಕಾಗಿ ಹೋಗೈತೆ ನೋಡಿ ಬಾಳೆ ಅನ್ನೋದು ಜೀವನ. ಯಾವಾಗ ಹೆಣ್ಣು ಸಿಗ್ತಾವು ಏನು ಏನು ರೈತರ ಜಗತ್ತಾಗ ಹೆಣ್ಣು ಕಡಿಮೆ ಆಗ್ಯಾವು, ನಾವು ಹಡಿದ್ ಕಡಿಮೆ ಮಾಡ್ಯಾವು, ಏನು ಒಂದು ಲೆಕ್ಕ ಹತ್ತು ಬಾರ.